ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಚೋಟ ರಾವಣ್ ಮೇನ್ ರೋಡ್ ಕಡೆಗೆ ತಿಂಡಿಗಳನ್ನ ತಿಂತಾ ಇದ್ದಾನೆ. ಇನ್ನೊಂದ್ ಕಡೆ ಆ ಕೇಡಿಗಳು ಆಕ್ಸಿಡೆಂಟ್ ಮಾಡೋಕೆ ಹೊಂಚು ಹಾಕ್ತಿದ್ದಾರೆ. ಹಾಗಾದ್ರೆ ಏನಾಗುತ್ತೆ ಹೇಳಿ ನೋಡೋಣ ಬನ್ನಿ. ಅಜ್ಜಿ ಬಳಿ ಚೋಟು ತನ್ನ ಪಪ್ಪನ ಬಿ ಎಂ ಮತ್ತೆ ಅಮ್ಮ ತೋರಿಸ್ತಾ ಇದ್ದಾರೆ ಅಂತ ಖುಷಿಯಾಗಿ ಹೇಳ್ತಿದ್ದ. ಪಪ್ಪನ ಎಂದು ಕುಣಿದ. ಅಜ್ಜಿ ಆ ಮಾತು ಕೇಳಿದ ತಕ್ಷಣ, ಹೌದು ಕಣಪ್ಪ, ನಿಜ, ನನಗೆ ಅದಕ್ಕಿಂತ ದೊಡ್ಡ ಗಿಫ್ಟ್, ಕಾಸ್ಟ್ಲಿ ಗಿಫ್ಟ್ ಕೊಡೋಕ್ಕೆ ಆಗಲ್ಲ ಬಿಡು ಎಂದು ಒಪ್ಪಿತು. ಅದನ್ನ ಕೇಳಿ, ಅಲ್ವಾ ಮತ್ತೆ ಹೆಂಗೆ ನನ್ನ ಬಿ ಎಂ ಮತ್ತೆ ಅಮ್ಮ ಸೂಪರ್ ಅಲ್ವಾ ಎಂದು ನಕ್ಕವನು, ಹಾಯ್ ಕ್ಯಾಂಡಿ ಐಸು ಎಂದು ಕಣ್ಣಾಡಿಸಿದ. ಕಾರಜ್ಜಿ ನನಗೆ ಕ್ಯಾಂಡಿ ಐಸ್ ಬೇಕು ಎಂದ. ಅದು ರೋಡ್ ಕ್ರಾಸ್ ಮಾಡಲೇಬೇಕಿತ್ತು. ಅಜ್ಜಿ ಒಪ್ಪದೇ ಇರೋಕ್ಕಾಗತ್ತಾ? ಆಯಿತು ಬಾ ಕಂದ, ಕೊಡಿಸುವೆ ಎಂದು ಅಜ್ಜಿ ಅವನ ಜೊತೆಗೆ ರೋಡ್ ಕ್ರಾಸ್ ಮಾಡಲು ನಿಂತರು. ಮತ್ತೊಂದು ಕಡೆ ಮಗುವೆಂದು ನೋಡದೆಯೇ ಲಾರಿಯೊಂದು ಅವ್ರ ನೀರಕ್ಕೆ ಬರ್ತಿತ್ತು. ಕಾರಜ್ಜಿ, ನಾಳೆಗೆ ಮಮ್ಮ ಏನು ಸ್ಪೆಷಲ್ ತಿಂಡಿ ಮಾಡ್ತಾರೋ ಗೊತ್ತಿಲ್ಲ, ನಂಗಂತೂ ಕ್ಯಾರೆಟ್ ಹಲ್ವಾ ಬೇಕು ಎಂದು ಅಜ್ಜಿ ಬಳಿ ತನ್ನಾಸೆಯ ಸ್ವೀಟ್ ಕೇಳ್ತಿದ್ದ ಚೋಟು. ಅಷ್ಟೇನಾ ನನ್ನ ಚೋಟ ಚಿನ್ನಪ್ಪ, ಮಾಡ್ಕೊಂಡು ಬರ್ತೀನಿ ಬಿಡು, ಇನ್ನೇನು ಬೇಕು ನನ್ನ ಮುದ್ದು ಬಂಗಾರಕ್ಕೆ ಎಂದು ಅಜ್ಜಿ ಕೇಳಿದ್ರು. ಆಮೇಲೆ ನನಗೆ ದೊಡ್ಡ ಚಾಕ್ಲೇಟ್ ಬೇಕು, ಡೈರಿ ಮಿಲ್ಕ್ ಅಲ್ಲಿ ಬಬಲ್ಸ್ ನಟ್ಸ್ ಆ್ಯಂಡ್ ಫ್ರೂಟ್ಸ್ ಇರೋದು ಎಂದು ಲಿಸ್ಟ್ ಕೊಡ್ತಾ ಇದ್ರೆ ಅಜ್ಜಿ ಅವನ ಕೈ ಹಿಡಿದು, ಅಷ್ಟೇನಾ ಬಂಗಾರ, ಇಡೀ ಚಾಕ್ಲೇಟ್ ಅಂಗಡಿನೇ ತಂದು ಕೊಡ್ತೀನಿ ಬಿಡೋ ಕೂಸೆ ಎಂದು ಹೇಳ್ತಾ ಸಿಗ್ನಲ್ ಬಿತ್ತೆಂದು ಇನ್ನೇನು ರಸ್ತೆ ದಾಟಬೇಕಿತ್ತು. ಅವರ ನೀರಕ್ಕೆ ಸಿಗ್ನಲ್ ಹಾರಿ ಬಂದ ಲಾರಿಯೊಂದು ಅವರನ್ನ ಗುದ್ದುವಂತೆ ಸ್ಪೀಡ್ ಹೆಚ್ಚಿಸಿತು. ಇನ್ನೇನು ಗುದ್ದೇ ಬಿಟ್ಟಿದೆ ಎನ್ನುವ ಮುನ್ನವೇ ಅಜ್ಜಿ ಮತ್ತು ಚೋಟು ಕೈ ಹಿಡಿದು ಬೇಗನೆ ರೋಡ್ ದಾಟಿಸಿದ್ರು ಅದ್ಯಾರೋ. ಹಾಗೆ, ಇಡಿಯಟ್, ಕಣ್ ಕಾಣಿಸಲ್ವೇನೋ, ಸಿಗ್ನಲ್ ಹಾರಿದ್ದಲ್ದೆ ಆಕ್ಸಿಡೆಂಟ್ ಮಾಡ್ತಾ ಇದ್ರಲ್ವೋ, how negligence ಎಂದವನ ಮಾತು ಕೇಳಿಸಿಕೊಳ್ಳದೆ ಲಾರಿಯವನು ದೂರ ಹೋಗಿದ್ದ. ಇರಲಿ ಬಿಡಪ್ಪ ರಜತ್, ನಾವೇ ಬೇಗ ದಾಟ್ಬೇಕಿತ್ತೇನೋ ಎಂದು ಅಜ್ಜಿ ಚೋಟು ಕಡೆ ನೋಡಿ, ನಿಂಗೇನು ಆಗಿಲ್ವಾ ಬಂಗಾರ ಎಂದು ಕೇಳಲು, ಇಲ್ಲ ಕಾರಜ್ಜಿ, ನಾವು ಸರಿಯಾಗೇ ರೋಡ್ ದಾಟಿದ್ವಿ, ಲಾರಿಯವರೇ ಲೇಸಿಯಾಗಿ ಬಂದಿದ್ದು, ಅವರನ್ನ ಲಾರಿಯಿಂದ ಇಳಿಸಿ ಕ್ಲಾಸ್ ತಗೋಬೇಕಿತ್ತು, ಗಾಡಿ ಓಡ್ಸಕ್ಕೆ ಬರಲ್ಲ ಅಂತ ಕಂಪ್ಲೇಂಟ್ ಮಾಡೋಣ ಬಾ ಎಂದ ಚೋಟು. ಅವನಿಗೂ ವಿರಾಜ್ ರೀತಿಯೇ ಬಲು ಬೇಗ ಕೋಪ ಬರುತ್ತೆ, ತಪ್ಪು ಮಾಡೋರನ್ನ ಸುಮ್ಮನೆ ಬಿಡೋ ಮನ್ಸೇ ಬರಲ್ಲ. ಈಗ ಬೇಡ ಬಿಡು ಕಂದ, ಅವರು ಹೋದ್ರಲ್ವಾ, ಬಾ ಐಸ್ ಕ್ರೀಮ್ ತಿನ್ನುವಂತೆ ಚೋಟು ಎಂದು ಅಜ್ಜಿ ಹೇಳುವಾಗ ತಲೆ ಮೇಲೆ ಕೈ ಹೊತ್ತವನು, ಕಾರಜ್ಜಿ ಹೋಗಿ ಹೋಗಿ ನಿಮಗೆ ಹೇಳ್ತೀನಲ್ಲ, ನನಗೆ ಬುದ್ಧಿ ಇಲ್ಲ ಎಂದು ಕೋಪದಿ ಸಿಡುಕಿದ. ಅವನ ಹಾವಭಾವ ನಿಂತು ನೋಡಿದ ರಜತ್ಗೆ ಪುಟ್ಟ ವಿರಾಜ್ನ ನೋಡಿದಂತೆಯೇ ಅನುಭವವಾಯಿತು. ಚೋಟು ಅಂದರೆ ವಿರಾಜ್ ಮಗ ಇವನೇನಾ ಎಂದು ರಜತ್ ಬಲು ಖುಷಿಯಿಂದ ಚೋಟು ಕಡೆ ನೋಡಿ ಕೇಳಿದ.
ನ್ಯೂಮನ್, ನಿಮಗೆ ನನ್ನ ಪಪ್ಪ ಗೊತ್ತಾ ಎಂದು ಕೇಳಿದ ಚೋಟು. ಗೊತ್ತಾನ, ನನ್ನ ಕ್ಲೋಸ್ ಫ್ರೆಂಡ್ ನಿನ್ನ ಪಪ್ಪ ಎಂದು ಖುಷಿಯಿಂದ ಹೇಳಿದನು ರಜತ್. ಹೌದಾ, ಪಪ್ಪ ನಿಮಗೆ ಜೊತೆಗೆ ಬಂದಿದ್ದಾರಾ? ಏನ್ ನಿಮ್ಮ ಹೆಸರು? ನಾನು ನಿಮ್ಮನ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀನಲ್ಲ ಎಂದು ಸೊಂಟದ ಮೇಲೆ ಕೈ ಇಟ್ಕೊಂಡು ದೊಡ್ಡ ಮನುಷ್ಯನ ರೀತಿ ಕೇಳಿದ. ಇಲ್ಲಿ ಫ್ಯಾಷನ್ ಶೋ ಇದೆಯಲ್ವಾ, ನೋಡೋಕೆ ಬಂದಿದ್ದೆ. ನನ್ನ ಹೆಸರು ರಜತ್ ನವದೀಪ್ ಅಂತ. ಮತ್ತೆ ನಿಮ್ಮ ಪಪ್ಪ ನನ್ನ ಜೊತೆಗೆ ಬಂದಿಲ್ಲ, ಆದರೆ ಬೇಗ ಬರ್ತಿದ್ದಾರೆ ಎಂದ ರಜತ್. ಹೌದಾ ಎಂದು ಚೋಟು ಕಣ್ಣರಳಿಸಿ, ಕಾರಜ್ಜಿ ಪಪ್ಪ ಬರ್ತಾ ಇದ್ದಾರಂತೆ ನೋಡಿ, ಹೆಂಗೆ ನನ್ನ ಬಿ ಎಂ ಮತ್ತೆ ಮಮ್ಮ ಅಂತ ಸುಮ್ಮನೆನಾ ಕರೆಸ್ತಿದ್ದಾರೆ ಪಪ್ಪನ ಎಂದು ಅಲ್ಲೇ ಕುಣಿಯಲು ಶುರು ಮಾಡಿದನು. ಅವನ ಖುಷಿ ಕಂಡು ತಾನೂ ಖುಷಿ ಪಡುವ ರಜತ್, ಈಗ ನೀವು ಈ ಕಡೆ ಬಂದ ಕಾರಣ ಏನ್ ಚೋಟು ಎಂದು ಕೇಳಲು, ಐಸ್ ನ್ಯೂಮನ್ ಪಪ್ಪ ಬರ್ತಾ ಇರೋ ವಿಷಯ ಹೇಳಿದ್ದಕ್ಕೆ ಪಾರ್ಟಿ ಕೊಡಿಸ್ತೀನಿ, ಬನ್ನಿ ಬನ್ನಿ ಎಂದು ದೊಡ್ಡ ಮನುಷ್ಯನ ಹಾಗೆ ಐಸ್ ಅಂಗಡಿ ಮುಂದೆ ನಿಂತು, ಭಯ ದೋ ಕ್ಯಾಂಡಿ ಕೊಡಿ ಎಂದ. ಐಸ್ ಕ್ರೀಮ್ ಪಡೆದು, ನ್ಯೂಮನ್ ನಿಮ್ಗೊಂದು ನಂಗೊಂದು ಎಂದ. ಮತ್ತೆ ನನಗೆ ಚೋಟು ಎಂದು ಅಜ್ಜಿ ಕೇಳಲು, ಅಜ್ಜಿ ನಿಮ್ ತಲೆ ನೋಡ್ಕೊಂಡಿದ್ದೀರಾ, ಹೇರ್ಸ್ ಎಲ್ಲ ವೈಟ್ ಆಗಿದೆ, ಈ ಟೈಮಲ್ಲಿ ಐಸ್ ತಿನ್ಬಾರ್ದು, ಒಳ್ಳೇದಲ್ಲ, ಅಷ್ಟು ಗೊತ್ತಾಗಲ್ವಾ ಎಂದು ಜೋರು ಮಾಡಿದ ಚೋಟು. ಮತ್ತೆ ನಾನು ಸುಮ್ಮನೆ ಇರಬೇಕಾ ಎಂದು ಅಜ್ಜಿ ಸಪ್ಪಗಾದಾಗ, ನಿಮಗೆ ನಾನು ಬೇರೆ ಕೊಡಿಸ್ತೀನಿ ಎಂದವನು ಅಲ್ಲೇ ಇದ್ದ ಜ್ಯೂಸ್ ಅಂಗಡಿ ಕಡೆ ನೋಡಿ, ಭಯ ಈ ಗ್ಲಾಸ್ ಮೂಸಂಬಿ ಕೊಡಿ, ಐಸ್ ಹಾಕಬೇಡಿ ಎಂದ. ರಜತ್ ಐಸ್ ಕ್ರೀಮ್ಗೆ ಕಾಸು ಕೊಟ್ಟು, ನಮ್ಮ ವಿರಾಜ್ನಂತೆಯೇ ಜೋರು ಚೋಟು ಕೂಡ, ಲಂಕಾಧಿಪತಿ ಮಗ ಅಂದರೆ ಸುಮ್ಮನೆನಾ ಎಂದು ನಕ್ಕ. ಅಜ್ಜಿ ಮೂಸಂಬಿ ಜ್ಯೂಸ್ ಕುಡಿದು ಖುಷಿಪಟ್ಟಿತು. ಸ್ಟೇಜ್ ಮೇಲೆ ದೀಪ ಬೆಳಗಿಸಿದ ಜಡ್ಜಸ್ ಅದ್ವೈತ ಶೆಟ್ಟಿ, ಅಲೋಕಿತ್ ಮೆನನ್ ತಮ್ಮ ಆಸನದ ಕಡೆಗೆ ಆಸೀನರಾದರು. ಅವರ ಆಸುಪಾಸಿಗೆ ದೊಡ್ಡ ದೊಡ್ಡ ಮಾಡೆಲ್ಸ್ಗಳು ಹಾಗೆ ಕೆಲ ಆಡಿಯನ್ಸ್ ಕುಳಿತಿದ್ರು. ಜಡ್ಜಸ್ ಅವರ ಎಕ್ಸ್ಪೆಕ್ಟೇಷನ್ ಬಗ್ಗೆ ಹೇಳಲಾಗಿತ್ತು. ಅದ್ವೈತನ ನೋಡೋಕೆ ಕೆಲ ಫ್ಯಾನ್ಸ್ ಬಂದಿದ್ರು. ಅಲೋಕಿತ್ ಮೆನನ್ ಅಂದ್ರೆ ಎಷ್ಟೋ ಮಾಡೆಲ್ಸ್ಗಳ ಪಾಲಿಗೆ ದೇವರು. ಅವನ ಈ ಬಾರಿಯ ಆಯ್ಕೆ ಯಾರು ಎಂದು ನೋಡೋ ಕುತೂಹಲಕ್ಕೆ ಸ್ಟೇಜ್ ಸುತ್ತ ಜನರು ಆವರಿಸಿದ್ರು. ತುಂಬಿ ತುಳುಕುತ್ತಿತ್ತು ಸ್ಟೇಜ್ ಸುತ್ತ. ಇನ್ನು ಈ ಬಾರಿ ಯಾರೆಲ್ಲ ಮಾಡೆಲ್ಸ್ ಪಾರ್ಟಿಸಿಪೇಟ್ ಮಾಡಿದ್ದಾರೆ ಅವರ ಒಂದು ಕ್ಯಾಟ್ ವಾಕ್ ನೋಡೋದರ ಮುನ್ನ ಎಲ್ಲ ಹುಡುಗಿಯರು ಸೇರಿ ಒಂದು ಗ್ರೂಪ್ ಆಗಿ ಬಂದು ರ್ಯಾಂಪ್ ವಾಕ್ ಮಾಡ್ತಾರೆ. ಅನಂತರ ಒಬ್ಬೊಬ್ಬರೇ ತಮ್ಮ ವಿಶಿಷ್ಟವಾದ ಕಾಸ್ಟ್ಯೂಮ್ ಹಾಗೂ ಕಂಪ್ನಿಯನ್ನು ರೆಪ್ರೆಸೆಂಟ್ ಮಾಡ್ತಾರೆ ಎಂದು ಹೋಸ್ಟ್ ಹೇಳಿದ್ದು ಮುಗ್ದಿತ್ತು. ಒಟ್ಟು ಹದಿನೈದು ಕಂಪನಿಗಳ ಕಡೆಯಿಂದ ಒಂದೊಂದು ಮಾಡೆಲ್ ಭಾಗವಹಿಸಿದ್ರು. ಆ ಕಂಪನಿ ಮಾಲೀಕರು ಕೂಡ ಅಲ್ಲೇ ಅವ್ರಿಗಾಗಿ ಮೀಸಲಿಟ್ಟಿದ್ದ ವಿ ಐ ಪಿ ಸೀಟ್ಗಳಲ್ಲಿ ಕುಳಿತು ನೋಡ್ತಿದ್ರು. ಆದರೆ ಒಂದು ವಿ ಐ ಪಿ ಸೀಟ್ ಮಾತ್ರ ಖಾಲಿ ಇತ್ತು. ವಿರಾಜ್ ಹಾಗೂ ರಜತ್ ಇಬ್ಬರ ಸೀಟ್ ಅದು ಖಾಲಿದ್ದದ್ದು. ಅವರು ಬಂದಿಲ್ಲ ಅಂತ ಬೇರೆ ಯಾರೂ ಅಲ್ಲಿ ಕುಳಿತಿರ್ಲಿಲ್ಲ. ಅವ್ರಿಗಾಗಿ ಮೀಸಲಿದ್ದ ಕುರ್ಚಿ ಹಾಗೇ ಇತ್ತು. ಸ್ಟೇಜ್ ಕತ್ತಲಾಯಿತು. ನಂತರ ಸ್ಪಾಟ್ಲೈಟ್ ಆನ್ ಆಯಿತು. ಸುಮಾರು ಹದಿನಾಲ್ಕು ಜನ ಮಾಡೆಲ್ಸ್ ಅಲ್ಲಿ ಪ್ರತ್ಯಕ್ಷರಾದರು. ಅವರೆಲ್ಲರ ಜೊತೆಗೆ ಬರ್ತಿದ್ದ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಒಂಥರ ಕಿಕ್ ಕೊಡುವಂತಿತ್ತು. ನಂತರ ಒಂದೊಂದು ಮಾಡೆಲ್ಸ್ ಹೆಜ್ಜೆ ಹಾಕೋಕೆ ಶುರು ಮಾಡಿದ್ರು. ನೋಡಲು ತೆಳ್ಳಗೆ ಬಳ್ಳಗೆ ಬಳುಕುವ ಬಳ್ಳಿಯ ಹಾಗೆ ಒಂದೊಂದು ಮಾಡೆಲ್ಸ್ ಹೆಜ್ಜೆ ಹಾಕ್ತಾ ಬರ್ತಿದ್ರೆ ಸ್ಟೇಜ್ಗೆ ಬೆಂಕಿ ಹತ್ತಿಸುವಷ್ಟು ಹಾಟ್ ಫೀಲ್ ಕೊಡ್ತಿತ್ತು. ಅಲ್ಲಿದ್ದವರೆಲ್ಲ ಶಿಳ್ಳೆ ಕೂಗು ಹಾಕ್ತಾ ಎಂಜಾಯ್ ಮಾಡ್ತಿದ್ರು ಅವರನ್ನ ನೋಡಿ. ಏಳೆಂಟು ಇಂಚಿನ high heels, golden, silver, black, blue ಎನ್ನುವ ಗ್ಲಿಟ್ಟರ್ ಹೊಂದಿರುವ ಬಣ್ಣ ಬಣ್ಣದ ಮಿಣಮಿಣ ಬಾಡಿಕಾನ್ ಬಟ್ಟೆಗಳನ್ನ ಹಾಕೊಂಡು ಅದಕ್ಕೋಲುವ ಮೇಕಪ್ ಮಾಡಿಕೊಂಡು ಒಂದು ರೌಂಡ್ ಕ್ಯಾಟ್ ವಾಕ್ ಮುಗಿಸಿದ್ರು. ಮೇಲೆ ಹೆಸರಿನ ನಂಬರ್ ಪ್ಲೇಟ್ ಇತ್ತು. ಅದನ್ನ ನೋಡ್ತಾ ಜಡ್ಜಸ್ ಅವರ ಮಿಸ್ಟೇಕ್, ಅವರ ಅಭಿಪ್ರಾಯ ಬರ್ಕೊಳ್ತಾ ಇದ್ರು. ಅವ್ರಿಗೆ ಮಾಡೆಲ್ಸ್ ಹೆಸರುಗಳಾಗ್ಲಿ ಕಂಪನಿಗಳಾಗ್ಲಿ ಯಾವ ಅರಿವಿರದೆ ಕೇವಲ ನಂಬರ್ ನೋಡಿ, ಮುಖ ನೋಡಿ, ಅವರ ವಾಕಿಂಗ್ ಸ್ಟೈಲ್, ಗ್ರೇಸ್, ಗೊತ್ತುಗುರಿ ನೋಡಿ ಮಾರ್ಕ್ ಮಾಡ್ಕೊಳ್ತಾ ಇದ್ರು. ಎಲ್ಲರ ನಡುವೆ ಒಂದು ನಂಬರ್ ಮಿಸ್ ಆಗಿದ್ದು ಕಂಡು ಅವ್ರಿಗೂ ವಿಚಿತ್ರವೆನಿಸಿ ಹೋಸ್ಟ್ ಬಳಿ ಕೇಳಲು, ಸರ್ ಆ ಮಾಡೆಲ್ ಬಗ್ಗೆ ಸುಳಿವಿಲ್ಲ ಎಂದವಳು ಮುಂದಿನ ಸುತ್ತಿಗೆ ತಯಾರಿ ಮಾಡಿಕೊಳ್ಳಲು ಹೇಳಿದ್ಲು. ಸಿರಿ ಕೂಡ ಮೊದಲನೇ ಸುತ್ತು ಗ್ರೂಪ್ ವಾಕ್ ಮುಗ್ದದ್ದು ತಿಳಿದು ವಿರಾಜ್ಗೆ ಇನ್ನು ಸೋಲು ಸಾಧ್ಯ ಎಂದರಿತು ಅವನ ಬಳಿ ಮಾತಾಡೋಕೆ ಇನ್ನೇನು ಹೋಗುವಂತಿದ್ಲು. ಅಷ್ಟರಲ್ಲಿ ಪರಿ ಮತ್ತು ವಿದ್ಯುತ್ ಬಂದಿದ್ರು. ಪರಿ, ವಿದ್ಯುತ್, ವಿರಾಜ್ ಸರ್ ಎಲ್ಲಿ ಎಂದು ಸಿರಿ ಕೇಳಲು, ಅಕ್ಕ ಜಿ ವೈ ಎಲ್ ಶೋನಲ್ಲಿ ನೀನು ಎಡವಿ ಬಿದ್ದು ಎಲ್ಲರೂ ನಕ್ಕರು ಅಂತ ಈ ಶೋ ಮಾಡಲ್ಲ ಅಂತಿದ್ಯಲ್ವಾ ಎಂದ ವಿದ್ಯುತ್ ತುಸು ಕೋಪದಲ್ಲಿ. ಹೌದು ವಿದ್ಯುತ್, ಮತ್ತೆ ನಾನು ಎಲ್ಲಾದರೂ ತಪ್ಪೇನಾದರೂ ಮಾಡಿ ವಿರಾಜ್ ಸರ್ನ ನೋಡಿ ಎಲ್ಲರೂ ನಗಬಾರ್ದು ಅದಕ್ಕೆ ಎಂದಳು ಸಿರಿ. ಆದರೆ ಅವಳ ಮಾತು ಮುಗಿಯುವ ಮುನ್ನವೇ, ಆದರೆ ಅತ್ತಿಗೆ ಈಗ ನೀವು ಹೋಗಿಲ್ಲ ಅಂದರೆ ಬೇರೆ ರೀತಿ ಅವಮಾನ ಆಗುತ್ತೆ. ವಿರಾಜ್ಗೆ ಒಂದು ಮಾಡೆಲ್ನು ತಯಾರು ಮಾಡೋಕ್ಕಾಗಿಲ್ಲ. ಅವನು ಜಿ ವೈ ಎಲ್ ಶೋನಲ್ಲೂ ಹೀಗೆ ಸೋತಿದ್ದ, ಕಡೆಗೆ ವಾಕೌಟ್ ಮಾಡ್ದ, ಈಗಲೂ ಹಾಗೆ ತಲೆ ಮರ್ಚ್ಕೊಂಡು ಹೋಗಿದ್ದಾನೆ. ಅವನ ಕೈಯಲ್ಲಿ ಏನೂ ಆಗಲ್ಲ, ಅವನ ಕಡೆಯಿಂದ ಇನ್ನು ಮುಂದೆ ಏನೂ ಎಕ್ಸ್ಪೆಕ್ಟ್ ಮಾಡಬಾರ್ದು, ಅವನದು ಕೇವಲ ಮಾತು, ಕೆಲಸ ನಡೆಯಲ್ಲ ಅಂತ ಬಾಯಿಗೆ ಬಂದಂಗೆ ಎಲ್ಲರೂ ಮಾತಾಡ್ತಾರೆ ಎಂದಳು ಪರಿ. ಪರಿ, ಆದರೆ ಇದರಲ್ಲಿ ವಿರಾಜ್ ಸರ್ ತಪ್ಪೇನಿದೆ ಎಂದು ಸಿರಿ ಕೇಳಲು, ಅದು ನಂಗೆ ಗೊತ್ತು ನಿಂಗೆ ಗೊತ್ತು, ನೋಡು ಆಡಿಯನ್ಸ್ಗೆ ಏನು ಗೊತ್ತು, ಅಲ್ಲಿರೋ ಜಡ್ಜಸ್ಗೆ ಏನು ಗೊತ್ತು ಎಂದ ವಿದ್ಯುತ್. ಅಲ್ಲ ವಿದ್ಯುತ್, ನಾನು ಹೋಗಿ ಏನಾದರೂ ಎಂದು ಸಿರಿ ಹೇಳುವಾಗಲೇ, ಅದಕ್ಕೆ ನೀರಿಗಿಳಿಯುವ ಮುನ್ನವೇ ಆಳ ಎಷ್ಟಿದೆ ಅಂತ ಅಳತೆ ಮಾಡಿದ್ರೆ ಹೇಗೆ, ಚಳಿ ಆಗತ್ತೆ ಅಂತ ನಿಂತಲ್ಲೇ ನಿಂತ್ರೆ ಹೇಗೆ, ಒಮ್ಮೆ ಇಳಿದ್ರೆ ತಾನೆ ನಮ್ಮ ಕೈಯಲ್ಲಿ ಆಗುತ್ತೋ ಇಲ್ವೋ ಅಂತ ಗೊತ್ತಾಗೋದು ಎಂದು ಕೇಳಿದ್ಲು ಪರಿ. ಆದರೆ ಪರಿ, ಟೆಸ್ಟ್ ಮಾಡೋ ಟೈಮಲ್ಲ ಇದು ಎಂದು ಸಿರಿ ಹೇಳುವಾಗ, ನೀನು ಹೋದರೆ ವಿರಾಜ್ ಭಾವನ್ಗೆ ಅವಮಾನ ಆಗತ್ತೆ ಅಂತ ಇಲ್ಲೇ ಇದೆಯಾ, ಅಕಸ್ಮಾತ್ ಹೋಗಿಲ್ಲ ಅಂದರೆ ಎಷ್ಟು ಅವಮಾನ ಆಗುತ್ತೆ ಅಂತ ಅಂದಾಜಿದ್ಯಾ? ಅಕ್ಕ, ರಣರಂಗದಲ್ಲಿ ಎದುರಾಳಿಗೆ ಭಯ ಹುಟ್ಟಿಸುವ ಧೈರ್ಯಶಾಲಿ ಅಧಿಪತಿ ಜಾತಕ ನನ್ನ ಭಾವಂದು. ಆದರೆ ಅವರೀಗ ರಣರಂಗಕ್ಕೆ ಇಳಿಯೋದಿರಲಿ, ಅದರ ನೆರಳು ಮುಟ್ಟೋಕ್ಕಾಗದೆ ಸೋತ್ ಮೊಗ ಹಾಕಿ ನಿಂತಿದ್ದಾರೆ. ಅವ್ರ ಸೀಟ್ ಖಾಲಿ ಇರೋದು ನೋಡಿ ಎಷ್ಟು ಜನಕ್ಕೆ ಹಾಲು ಕುಡಿದಷ್ಟು ಖುಷಿ ಆಗ್ತಿದೆ ಗೊತ್ತಾ ಎಂದು ವಿದ್ಯುತ್ ಹೇಳುವಾಗ ಸಿರಿ ಮೌನ ತಾಳಿದ್ಲು. ಅಷ್ಟೇ ಅಲ್ಲ ಅದಕ್ಕೆ ಅಣ್ಣ ಪ್ರತಿ ವರ್ಷ ಇಂಥ ಶೋನಲ್ಲಿ ಟಾಪ್ ಒನ್ ಇರ್ತಿದ್ದ. ಕಳೆದ ಐದು ವರ್ಷದಿಂದ ಅದರ ಕಡೆಗೆ ಗಮನ ಕೂಡ ಕೊಟ್ಟಿಲ್ಲ. ಎಲ್ಲರೂ ವಿರಾಜ್ ಜಿ ವೈ ಎಲ್ ಶೋಗೆ ಹೆದರಿ ದೂರ ಇದ್ದಾನೆ ಅಂತ ಆಡ್ಕೊಂಡಿದ್ದಾರೆ. ಆ ಹೇಳಿಕೆಗಳಿಗೆ ತಿರುಗೇಟು ಕೊಡೋದು ಯಾರೀಗ ಎಂದು ಪರಿ ಪ್ರಶ್ನಿಸಲು ಸಿರಿಗೆ ಏನು ಹೇಳಬೇಕೋ ಗೊತ್ತಾಗ್ಲಿಲ್ಲ. ಅಕ್ಕ, ಇವತ್ತಿಗೆ ಭಾವ ಸೋತ್ರೆ ಮಾತ್ರ ಯಾವತ್ತೂ ಇಂಥ ಶೋಗೆ ಅವರು ಬರೋಕ್ಕಾಗಲ್ಲ ಕಣೆ, ಸಂಪೂರ್ಣವಾಗಿ ಸೋಲ್ತಾರೆ. ಅಷ್ಟೇ ಅಲ್ಲ, ಅವ್ರ ಬದುಕಲ್ಲಿ ಕಪ್ಪು ಚುಕ್ಕೆ ಆಗುತ್ತೆ ಈ ಶೋ. ಆಮೇಲೆ ನೀನು ಖುಷಿಯಾಗಿರಲ್ಲ. ಲೈಫ್ ಲಾಂಗ್ ಭಾವ ಸೋಲೋಕೆ ನೀನೇ ಕಾರಣ ಅಂತ ಅದೇ ಕೊರಗ್ತಾ ಹಿಂಸೆ ಅನುಭವಿಸ್ತೀಯ ಎಂದು ವಿದ್ಯುತ್ ಹೇಳಲು, ಪ್ರತಿ ಪುರುಷನ ಗೆಲುವಿನ ಹಿಂದೆ ಮಹಿಳೆ ಇರ್ತಾರೆ ಅನ್ನೋದನ್ನ ನಿರೂಪಿಸ್ತಿರೋ ಇಲ್ಲ ಸೋಲಿಗೆ ಆ ಮಹಿಳೆಯೇ ಕಾರಣ ಅಂತ ಹೊಸ ಚರಿತ್ರೆ ಬರೀತಿರೋ ನಿಮಗೆ ಬಿಟ್ಟಿದ್ದು ಅದಕ್ಕೆ ಎಂದು ಬರೀ ವಿದ್ಯುತ್ ಮುಖ ನೋಡಲು, ನಿನ್ನಿಷ್ಟ ಅಕ್ಕ ಎಂದು ಹೋದ ವಿದ್ಯುತ್. ಅವನ ಜೊತೆಗೆ ಬರೀ ಕೂಡ ಹೋದ್ಲು. ಸಿರಿಗೆ ಅವರಾಡಿದ ಕಡೆಯ ಮಾತುಗಳು ಬಹಳ ಹುಚ್ಚಿಡಿದವು. ಮುಂದೆ ಹಾಗಾದರೆ ಸಿರಿ ಹೋಗ್ತಾಳಾ ಶೋ ಮಾಡೋಕೆ, ಇಲ್ಲ ಅವಮಾನ ಮಾಡಿ ಮತ್ತೆ ವಿರಾಜ್ಗೆ ಅವಮಾನ ಮಾಡ್ತೆ ಅಂತ ಕೊರಗ್ತಾ ಅವನಿಂದ ದೂರ ಆಗ್ತಾಳ? ನೋಡೋಣ, ಮತ್ತೆ ಸಿಗುವ. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.